ಇಜ್ಜನ್ನ.
ಮಂತದು that result ಪೂರ.
ಹಾಯ್.
ಇನಿ ಆಫೀಸ್ ಒಂಜಿ ಎಲ್ಲಿಯ.
ದಿನೇಶ್ನೊಟ್ಟಿಗೆ.
ಹಲೋ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲ? So welcome back my YouTube channel. ಎಲ್ಲರಿಗೂ I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಳ್ತೀನಿ. ಸೊ ನಾನಿವತ್ತು ನಿಮ್ಮ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದ್ದೇನೆ. ಸೊ ಅದನ್ನು ಕೇಳಿ ನೆಕ್ಸ್ಟ್ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೇನೆ.
ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೆ ಶೇರ್ ಮಾಡಿ, ಸ್ವಲ್ಪ ಪ್ರೀತಿನ ನನಗೋಸ್ಕರ ಕೊಡಿ. ನನಗೂ ಈ ಜರ್ನಿ ತುಂಬ ಇಂಪಾರ್ಟೆಂಟ್, ಅಂದರೆ ತುಂಬ ಇಷ್ಟ. ನನ್ನ ಸ್ವಲ್ಪ ಮೈಂಡ್ನ ಡೈವರ್ಟ್ ಮಾಡಬೇಕು ಅಂತ ಹೇಳಿ ನಾನು ಈ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೇನೆ. ಸೊ ನನಗೆ ತುಂಬ ಇಷ್ಟ. ನನ್ನ ಫ್ಯಾಮಿಲಿಯಲ್ಲಿ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ನನ್ನ ಆಫೀಸ್ ವರ್ಕರ್ಸ್ ಇರ್ಬೋದು, ಸ್ಟಾಫ್ ಇರ್ಬೋದು, ಸ್ಟಾಫ್ಸ್, ಫ್ರೆಂಡ್ಸ್ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಅದಕ್ಕೆ ಎಲ್ಲರಿಗೂ ಧನ್ಯವಾದ. ಇನ್ನು ನಂದು ಎಂತಂತ ಹೇಳಿದರೆ, ಈ ಹಳತ್ತು ಮನೆಯಲ್ಲಿ ನನಗೆ ಎಲ್ಲ ಮಾಡಬೇಕು ಅಂತ ಆಸೆ. ಸೊ ನಾನು ಹೊಸ ಮನೆಗೆ ಹೋದಾಗ ಡಿಫ್ರೆಂಟಾಗಿ ತೋರಿಸ್ತೇನೆ, ಓಕೆನಾ? ಅಂದರೆ ಡಿಫ್ರೆಂಟ್ ವೇಯಲ್ಲಿ ಕುಕ್ಕಿಂಗ್ ಮಾಡ್ತೇನೆ. ಮತ್ತು ಇಲ್ಲಿ ಸ್ವಲ್ಪ ಕ್ಯಾಮರಾ ಇಡಲಿಕ್ಕೆಲ್ಲ ಲೈಟಿಂಗ್ಸ್ ಎಲ್ಲ ಪ್ರಾಬ್ಲಮ್ಸ್ ಉಂಟು. ಸೊ ಅದನ್ನು ಸ್ವಲ್ಪ ಮನಸ್ಸಿಗೆ ಹಾಕೊಳ್ಳಿ, ಓಕೆನಾ? ನೆಕ್ಸ್ಟ್ ನಾನು ಸರಿ ಮಾಡ್ಕೊಳ್ಳಿ, ನಾ ಬೈಕೊಳ್ಬೇಡಿ, ಇದೆಂಥ ವೀಡಿಯೋ ಹಾಗೆ ಹೀಗೆ ಅಂತೆಲ್ಲ ಹೇಳಬೇಡಿ, ಆಯಿತಾ? ಓಕೆನಾ? ನಿಮಗೆ ಸಪೋರ್ಟ್ ಮಾಡಿ. ನೀವು ಬೈಕೊಂಡು ಏನೂ ಯೂಸ್ ಇಲ್ಲ. ಸಪೋರ್ಟ್ ಮಾಡಿದರೆ ಓಕೆ, ಒಂದು ಟೈಮಲ್ಲಿ ದೇವರು ನಿಮಗೆ ಸಪೋರ್ಟ್ ಮಾಡ್ತಾರೆ, ಓಕೆನಾ? ಅಂದರೆ ದೇವರು ನಿಮಗೆ ಹೆಲ್ಪ್ ಮಾಡ್ತಾರೆ, ಓಕೆ. ಇನ್ನೆಂತ ಅಂತ ಹೇಳಿದರೆ, ನನ್ನದು ಕೆಲವು ಆನ್ಲೈನ್ ಶಾಪಿಂಗ್ ಎಲ್ಲ ಉಂಟು ಐಟಮ್ಸ್, ಅದೆಲ್ಲ ತೋರಿಸ್ತೇನೆ ನಾನು ನಿಮಗೆ. ಮತ್ತು ನಮ್ಮ ನೆಕ್ಸ್ಟ್ ನಾನು ನನ್ನ ಅಜ್ಜಿ ಮನೆಗೆ ಹೋಗ್ತೇನೆ, ಅದರ ವೀಡಿಯೋನು ನಿಮಗೆ ಹಾಕ್ತೇನೆ, ಓಕೆನಾ? ಬಾಯ್.
ನೋಡಿ, ನಾನೀಗ ಆಫೀಸಿಗೆ ಹೊರಟೆ, ಓಕೆನಾ? ಆಫೀಸ್ಗೆ ಹೊರಟೆ. ಸೊ ವೆಯ್ಟ್ ಮಾಡಿ, ನಾನು ನೆಕ್ಸ್ಟ್ ಅಂದರೆ ಸಂಜೆ ಬಂದು ಸಿಗ್ತೇನೆ. ಓಕೆ, ಬಾಯ್ ಬಾಯ್.
ಇದು ಬೇರೆ ರೂಟಿಂದ ಬರೋದು, ಅಂದರೆ ಅಲ್ಲಿಂದ ಬರಲಿಕ್ಕೆ ಆಗಲ್ಲ ನನಗೆ, ತುಂಬ ಕೆಸರುಂಟು. ಸೊ ಹಾಗೆ ನಾನು ಈ ಕಡೆಯಿಂದ ಹೋಗ್ತಾ ಇದ್ದೇನೆ, ಓಕೆನಾ? ನಮ್ಮ ದೊಡ್ಡಪ್ಪನ ಮನೆಗೆಲ್ಲ ಇದೇ ರೂಟಿಂದ ಹೋಗಬೇಕು. ಇದೆಲ್ಲ ತೋಟ, ಅಂದರೆ ನಮ್ಮ ತೋಟ ಅಲ್ಲ, ಚಿಕ್ಕಪ್ಪ ದೊಡ್ಡಪ್ಪ ಇರೋದೆಲ್ಲ ತೋಟ ಇದು. ಹೂವು ಅಲ್ಲಿ ನವಿಲುಂಟು, ಎರಡು ನವಿಲುಂಟಲ್ಲಿ ನೋಡಿ. ಅಲ್ಲಿ ಕಾಣ್ತುಂಟಲ್ಲ, ಅದೇ ನಮ್ಮ ದೊಡ್ಡಪ್ಪನ ಮನೆ. ಇಲ್ಲಿ ಮನೆ ತೋರಿಸ್ತೇನೆ. ಇದೆಲ್ಲ ನೀರುಂಟು, ನೀರಿಂದ ಹೋಗ್ಬೇಕು ನಾವು. ನೋಡಿ, ಅದೊಂದು ನನ್ನ ತಮ್ಮ, ಅಂದರೆ ಚಿಕ್ಕಪ್ಪನ, ನನ್ನ ಅಜ್ಜನ ತಮ್ಮನ ಮಗನ ಮನೆ ಅದು. ಇದು ನಮ್ಮ ದೊಡ್ಡಪ್ಪನ ಮನೆ ಅಲ್ಲಿ ಉಂಟು. ನೆಕ್ಸ್ಟ್ ಟೈಮ್ ನಾನು ಹೋಗ್ತೇನೆ, ಓಕೆನಾ, ದೊಡ್ಡಪ್ಪನ ಮನೆಗೆ. ಆಗ ತೋರಿಸ್ತೇನೆ ನಾನು ದೊಡ್ಡಪ್ಪನ ಮನೆ.
Hi, hello, welcome back my channel. So ನಾನು ಇವಾಗ ಆಫೀಸಿಂದ ಮನೆಗೆ ಬಂದೆ, ಬ್ಯಾಗೆಲ್ಲ ಇಟ್ಟು.
ಸಂಜೆ ಆಫೀಸಿಂದ ಬಂದು ನಾನು ಬೇರೆ ಯಾವುದು ವಿಡಿಯೋ ಮಾಡಲಿಲ್ಲ. ಇದು ಮರುದಿನ ಬೆಳಿಗ್ಗೆ ನಮ್ಮ ಮನೆಯಲ್ಲಿ ಮಾಡಿರುವಂತ ನಾನು ವಿಡಿಯೋ. ಸೊ ಅದು ನಮ್ಮ ಮನೆಗೆ ಮದ್ದು ಬಿಡ್ಲಿಕ್ಕೆ ಬಂದಿದ್ರು. ಸೊ ಅವತ್ತು ಮಾಡಿದ ವಿಡಿಯೋ ನೆಕ್ಸ್ಟ್ ಡೇ ಇದು. 2 days vlog ಒಟ್ಟಿಗೆ ಮಾಡಿದ್ದೇನೆ.
ಹಾಯ್, ಇವತ್ತು ನನ್ನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇದು ನಮ್ಮ ಮನೆಗೆ ಅಂದರೆ ಅಡಿಕೆ ಮರಕ್ಕೆ ಮದ್ದು ಬಿಡಲಿಕ್ಕೆ ಅಂತೇಳಿ ಬಂದಿದ್ದಾರೆ ನನ್ನ ಅತ್ತಿಗೆಯ ತಮ್ಮ. ಸೊ ನಾನು ಅದರ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡ್ತೇನೆ, ನಿಮಗೆಲ್ಲ ತೋರಿಸ್ತೇನೆ ನಾನು. ಮತ್ತು ಅಷ್ಟೇ.
ನಾನು ಆಫೀಸ್ಗೆ ಹೊರಟೆ ನಾನು. ಅವಾಗ ಇದು ಅಮ್ಮ ತಕೊಂಡು ಹೋಗ್ತಿದ್ರು ತೋಟಕ್ಕೆ ಮದ್ದೆ ಎಲ್ಲ ಸುಣ್ಣ ಎಲ್ಲ ಕಲಸಿ. ತಮ್ಮ ಮತ್ತೆ ಅಮ್ಮ ಅಲ್ಲಿ ತೋಟದೆಲ್ಲ ರೆಡಿ ಮಾಡಿ ಇಡಬೇಕು.
ಪಂಪ್ ಮದ್ದು ಬಿಡುವುದು.
ಸಂಜೆ ಮನೆಗೆ ಬಂದು ವಿಡಿಯೋ ಮಾಡಿರುವಂತದ್ದು. ಸೊ ಆಲ್ರೆಡಿ ಎಲ್ಲ ತೋಟ ಕಂಪ್ಲೀಟ್ ಕ್ಲಿಯರ್ ಆಗಿ ಬಿಟ್ಟಿದ್ರು ಮದ್ದು. ಇದು ಸ್ವಲ್ಪ ಚಿಕ್ಕ ತೋಟಕ್ಕೆ ಸ್ವಲ್ಪ ಉಳಿದಿತ್ತು ಬಿಡೋದು. ತಮ್ಮ ಮತ್ತೆ ಅತ್ತಿಗೆ ತಮ್ಮ ಇಬ್ರು ಸೇರಿ ಮದ್ದು ಬಿಡ್ತಾ ಇದ್ರು.
ಓಕೆ, ಅಂದ್ರೆ ಫಸ್ಟ್ ಮದ್ದು ಬಿಡ್ತಾ ಇರೋದು ಇವತ್ತು. ಎರಡು ಸರ್ತಿ ಏನೋ ಬಿಡ್ತಾರೆ, ಬಟ್ ನಮ್ಮ ಮನೇಲಿ ಫಸ್ಟ್ ಇವತ್ತು ಬಿಡ್ತಾ ಇದ್ದಾರೆ. ನನ್ನ ತಮ್ಮ ಮತ್ತೆ ನನ್ನ ಅತ್ತಿಗೆಯ ತಮ್ಮ ಇವನು. ಮೊನ್ನೆ ಒಂದು ಮಗುವಿದು ವಿಡಿಯೋ ಹಾಕಿದ್ದೆ, ಅವನ ಮಾಮ ಇವನು, ಮಾವ.
ತುಂಬಾ ಮಳೆ ಇತ್ತು, ಹಾಗೆ ಮದ್ದು ಬಿಡ್ಲಿಕ್ಕೆ ಆಗ್ಲಿಲ್ಲ. ಸೊ ಇವನು ಸಹ ಸಿಗ್ತಾ ಇರ್ಲಿಲ್ಲ ನಮ್ಗೆ, ಇವನೇ ಬೇಕು ಮದ್ದು ಬಿಡ್ಲಿಕ್ಕೆ. ಸೊ ಅವನಂದ್ರೆ ಅವನೇ ಬೇಕು ಅಂತಲ್ಲ, ಅವನೇ ನಮಗೆ ಮದ್ದು ಬಿಡುದು ಜಾಸ್ತಿ. ಆಮೇಲೆ ಅವನು ತುಂಬಾ ಬ್ಯುಸಿ ಅಂದ್ರೆ ಬ್ಯುಸಿ ಪರ್ಸನ್ ನಮ್ದು.
ಅವನನ್ನು ನಾವು ಪುರ್ಸ ಅಂತ ಕರೆಯುದು, ಸೊ ಹಾಗೆ ಕರಿತೇನೆ ನಾನು. ಅವನು ಮದ್ದು ಬಿಡ್ತಾ ಇಲ್ಲ ಅಂತೇಳಿ ಅನ್ಕೊಳ್ಬೇಡಿ, ಅವನು ದೊಡ್ಡ ಮರಕ್ಕೆಲ್ಲ ಅವನೇ ಮದ್ದು ಬಿಡುದು. ಇವಾಗ ತಮ್ಮ ಬಿಡ್ತಿದ್ದಾನೆ ಸ್ವಲ್ಪ ಸ್ವಲ್ಪ ಸಣ್ಣ ಮರಕ್ಕೆಲ್ಲ. ಅವನು ಸ್ವಲ್ಪ ಸುಸ್ತಾಗಿರ್ತದಲ್ಲ, ಸೊ ರೆಸ್ಟ್ ಮಾಡ್ತಾ ಇದ್ದಾನೆ. ಒಂದಿನ ಅವನ ಮನೆಗೆ ಸಹ ಹೋಗಿ ವಿಡಿಯೋ ಮಾಡ್ತೇನೆ ಆಯ್ತಾ.
ಇತ್ತೆ ಇಜ್ಜಣ್ಣ ಹೌಲ ಐಫೋನ್ ತೆಪ್ಪೊಡು ನನ್ನ ತಮ್ಮ ಇವನ್ ನನಗೆ ತಮ್ಮ ಆಗ್ಬೇಕು, ತಮ್ಮ ಅಲ್ಲ ನನ್ನ ಮೈದುನ. ನನ್ನ ಮೈದುನ ಹೇಳ್ತಿದ್ದಾನೆ ಐಫೋನ್ ತೆಗಿಬೇಕಂತೆ ಗೈಸ್. ನಾನು ಐಫೋನ್ ಬೇಡ. ಏ ಪಲ್ಲ ಚೂರು, ಪಲ್ಲ ಚೂರು, ಪಲ್ಲಯ್ಯ. ನೋಡಿ ನಾನ್ ಸಹ ಮದ್ದು ಬಿಡ್ತಾ ಇದ್ದೇನೆ. ದಾಯ್ತು ಅಂತಂದಿಲ್ಲ ಈ ಅದೇ ಗಂಚಾಯಿನ ಕರೆ ಕೂಚಲ್ಗೆ ಬುರು ಜತ. ಹಾ ಯಾರು? ನನ್ನ ಎರಡು ನಮ್ಮ ಮನೆಯ ಇಬ್ಬರು ಬಾಡಿ ಗಾರ್ಡ್ಸ್ ತುಂಬಾ ಅಂದ್ರೆ ತುಂಬಾ ಜೋರಿದ್ದಾರೆ ಇಬ್ರು ಸಹ. ಬ್ಲಾಕಿ ಬ್ಲಾಕಿ ಕಾಂಪಿಟೇಷನ್ ಅಲ್ಲಿ ತಿಂತಿದ್ದಾರೆ ಇಬ್ರು ಸಹ. ಬ್ಲಾಕಿ ಗುಂಡ, ಇದಕ್ಕೆ ಎರಡಕ್ಕೂ ಸಹ ಹೆಸರು ಇಟ್ಟಿದ್ದೇನೆ, ಬಟ್ ಇಬ್ಬರ ಹೆಸರಲ್ಲಿ ಸಹ ನಂಗೆ ಕನ್ಫ್ಯೂಸ್ ಉಂಟು. ಒಬ್ಬೊಬ್ಬರನ್ನು ಒಂದೊಂದು ಹೆಸರಲ್ಲಿ ಕರಿತೇನೆ, ಇಬ್ಬರನ್ನು ಸಹ ಒಂದೇ ಹೆಸರಲ್ಲಿ ಸಹ ಕರಿಬಹುದು, ಗೊತ್ತಿಲ್ಲ. ನನ್ನ ಅಮ್ಮ ಗೂಡು ಒಳಗೋಗಿದ್ದಾರೆ, ನಾಯಿ ಗೂಡು ಕ್ಲೀನ್ ಮಾಡ್ಲಿಕ್ಕೆ. ಅಮ್ಮ ಹಾಯ್ ಮನ್ಪ್ಲೆ, ಅಮ್ಮ ಹಾಯ್ ಮನ್ಪ್ಲೆ, ಹಾ ಹಾಯ್ ಮನ್ಪ್ಲೆ.
ಅಮ್ಮ ಹಾಯ್ ಮಾಡ್ತಾರೆ ಆಯ್ತಾ? ನನ್ನ ಅಮ್ಮ ಸಹ ಪಾಪ ಇದ್ದಾರೆ. ಅಮ್ಮ ಹಾಯ್ ಮನ್ಪ್ಲೆ. ಅಮ್ಮ ಹೇಗೆ ನುಗ್ಗಿ ಬರ್ತಾರೆ ನೋಡಿ, ನುಗ್ಗಿ ಬಂದ್ರು. ಅಮ್ಮ ಎಷ್ಟು ಚಂದ ಕಾಣ್ತಿದ್ದಾರೆ ಎಲ್ಲ, ವೈಟ್ ವೈಟ್ ಆಗಿ ಕಾಣ್ತಿದ್ದಾರೆ. ಅಮ್ಮ ಹಾಯ್ ಮನ್ಪ್ಲೆ ಒಂಜಿ.
ಹಾಯ್.
ಓಕೆ, ಇವಾಗ ಮದ್ದು ಬಿಟ್ಟದೆಲ್ಲ ಕ್ಲೀನ್ ಮಾಡಿ ಇಡಬೇಕು, ಇಲ್ಲಾಂದ್ರೆ ಮದ್ದು ಎಲ್ಲ ಅದರಲ್ಲಿ ಹಿಡ್ದು ಅದು ಹಾಳಾಗ್ತದೆ. ಸೊ ಹಾಗೆಲ್ಲ ಇಬ್ರು ಕ್ಲೀನ್ ಮಾಡ್ತಿದ್ದಾರೆ, ತಮ್ಮಂದಿರು ಇಬ್ರು ಸಹ ಕ್ಲೀನ್ ಮಾಡ್ತಿದ್ದಾರೆ.
ಒಂದು ಮರಕ್ಕೆ ಬರ್ತನ ಆತ. ಇದು ತೆಂಗಿನ ಮರಕ್ಕೆ ಹತ್ತಿ ತೆಂಗಿನಕಾಯಿ ಕೊಯ್ಯುದಲ್ಲ?
ಅಡಿಕೆ ಮರ.
ಅಡಿಕೆ ಮರಕ್ಕೆ ಹತ್ತದಂತ ಇದು. ತೆಂಗಿನ ಮರಕ್ಕೆ ಆಗುದಿಲ್ವಾ? ತೆಂಗಿನ ಮರಕ್ಕೆ ಹೌದು, ಅಡಿಕೆ ಮರಕ್ಕೆ ಮಾತ್ರ ಅಂತ. ತೆಂಗಿನ ಮರಕ್ಕೆ ಹತ್ತುದು ಬೇರೆನುಂಟಾ? ಅವನು ತೆಂಗಿನಕಾಯಿ ಕೀಳ್ಲಿಕ್ಕೆ ಮತ್ತೆ ಅಡಿಕೆ ಮರಕ್ಕೆಲ್ಲ ಮದ್ದು ಬಿಡ್ಲಿಕ್ಕೆ ಹೋಗ್ತಾನೆ ಗೈಸ್. ಅದ್ರಲ್ಲಿ ಇದೊಂದು, ಇದು ಎಂತ ಗಟ್ಟಿ ಉಂಟು ತುಂಬಾ. ಇದು ಹೇಗೆ ಮಾಡುದು ಅಂತ ಗೊತ್ತಿಲ್ಲ ನಂಗೆ. ನಾಳೆ ನಾನು ನಿಮಗೆ ತೋರಿಸ್ತೇನೆ, ಓಕೆನಾ? ಇನ್ನೊಂದ್ಸರಿ ಮದ್ದು ಬಿಡ್ಲಿಕ್ಕೆ ಉಂಟಂತೆ, ಅವಾಗ ನಾನು ತೋರಿಸ್ತೇನೆ ಹತ್ತಿ ಅದರಲ್ಲಿ. ನಾನಲ್ಲ, ಅವನು ಹತ್ತುತ್ತಾನೆ, ನಾನು ತೋರಿಸ್ತೇನೆ. ತುಂಬಾ ಚಂದ ಉಂಟು ಅದು, ವೆಲ್ಡ್ ಎಲ್ಲ ಮಾಡಿದೆ, ಕಬ್ಬಿನದ್ದು ರೋಪ್ ಎಲ್ಲ ಉಂಟು ಅದ್ರಲ್ಲಿ.
ಉಂಟ.
ಪೊಸಿಷನ್ ಚೇಂಜ್ ಆಯಿತು, ಯೋಗ ಪೊಸಿಷನ್ ಚೇಂಜ್ ಆಯಿತು.
ಇದು ಅಣಬೆ ಸಿಕ್ಕಿರೋದು ಇವಾಗ ಅಲ್ಲ, ರೀಸೆಂಟ್ಲಿ ಅಲ್ಲ, ಅದು ಯಾವತ್ತೂ ಸಿಕ್ಕಿತ್ತು, ಅದರ ವಿಡಿಯೋ ಇತ್ತು, ಅದನ್ನು ನಿಮಗೆ ತೋರಿಸುವಂತ ಹಾಕಿದ್ದು. ನನಗೆ ತುಂಬ ಇಷ್ಟ ಅಣಬೆ ವಿಡಿಯೋ, ಅದಕ್ಕೆ ನಾನು ಎತ್ತಿಟ್ಕೊಂಡಿದ್ದೆ, ಸೇವ್ ಮಾಡ್ಕೊಂಡಿದ್ದೆ ಅದನ್ನು. ಇವಾಗ ಅವನಿಗೆ ತಮ್ಮನಿಗೆ ಕಾಫಿ ಎಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದೆ.
ಎನ್ನ ಎಲ್ಲಿ?
ನನ್ನ ತಮ್ಮನಿಗೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದ. ಸೊ ಅವನಿಗೆ ತಿಂಡಿ ಎಲ್ಲ ರೆಡಿ ಮಾಡ್ತಾ ಇದ್ದೆ, ದೋಸೆ ಮತ್ತೆ ಚಿಕನ್ ಕರಿ. ಅನ್ಕೊಳ್ಬೇಡಿ ಯಾವಾಗಲೂ ಚಿಕನೇ ಮಾಡ್ತಾಳೆ ಅಂತ. ವೆಜ್ ಮಾಡಿದ ಹೊತ್ತು ನಾನು ವಿಡಿಯೋ ಮಾಡಲ್ಲ. ಸೊ ಎಂತಾದ್ರೂ ಫಂಕ್ಷನ್ ಕೆಲಸಕ್ಕೆ ಜನ ಎಲ್ಲ ಇರುವಾಗ ಚಿಕನ್ ಮಾಡ್ತಾರೆ. ಸೊ ಹಾಗೆ ನಮ್ಮ ಮನೇಲಿ ಚಿಕನೇ ಜಾಸ್ತಿ.
ರಾತ್ರಿ ಮನೆಯಲ್ಲಿ ಕೂದಲಿಗೆ ಹಾಕುವ ಎಣ್ಣೆನ ಬಿಸಿ ಮಾಡಿದ್ದೇನೆ, ಮನೆಯಲ್ಲೇ ತಯಾರಿಸಿದಂಥದ್ದು.
ಮನೆಯಲ್ಲೇ ಮಾಡಿರುವಂಥದ್ದು. ತುಂಬ ಚಂದ ಪರಿಮಳ ಎಲ್ಲ ಬಂದಿದೆ. ಸೊ ಎಣ್ಣೆ ಸಹ ತುಂಬ ಚಂದ ಉಂಟು. ಸೊ ಇದನ್ನು ನೆಕ್ಸ್ಟ್ ನಾನು ಯಾವಾಗಲಾದರೂ ರಿಸಲ್ಟ್ ಎಲ್ಲ ಹಾಕಿದ ಮೇಲೆ ರಿಸಲ್ಟ್ ಎಲ್ಲ ನೋಡಿ ಮತ್ತೆ ನಿಮಗೆ ಹೇಳ್ತೇನೆ, ಓಕೆನಾ?
ತುಲೆ ಗೈಸ್, ಇಂಚಾವುಡು ಕಾಯ್ದು ಕಾಯ್ದು ಇಂಚ ಫುಲ್.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿದ್ದೇನೆ. ಸೊ ನೆಕ್ಸ್ಟ್ ವಿಡಿಯೋ ನಾನು ನೆಕ್ಸ್ಟ್ ಡೇ ಸಂಜೆ ಆಫೀಸಿಂದ ಮನೆಗೆ ಬರುವಾಗ ಮಾಡಿರುವಂಥದ್ದು.
ಓಕೆ, ಯಾನು ಆಫೀಸಿರ್ದು ಇಲ್ಲಾಗ ಪೋಂದುಲ್ಲೆ. ಸೊ ಒಂದೊಂಜಿ ವಿ ನಿಕ್ಲಿಗೆ ತೋಜಾಗ ಅಂದತುಲೆ ಕಂಡ ಫುಲ್ ಒಂಥರ ಶೋಕ್ ಉಂಟು. ನಾ ಕೊಡೆ ಪೋತುನ್ ಗೈಸ್, ತುಲೆ ಪೋತಿಜ್ಜಿ ಸರಿ ಉಂಡು. ಅವು ಅವೆತ್ತ ಕಡ್ಡಿ ಮಿತ್ತು ಬರ್ತದೆ ಬೂರೆದೆ ಚೂರು ಪೂರ್ತುಚ್ಚಿ. ಬೊಕ್ಕ ಗೈಸ್ ಎಂಚೊಲ್ಲರು ಯಾನೊಂಜಿ ಯೂಟ್ಯೂಬ್ಡು ತುಳು ವೀಡಿಯೋ ಪಾಡ್ಲೇನ ಮಸ್ತ್ ಜನ ಎಂಕ್ ಪಂಡೇರು. ಸೊ ಅವೇಕೆ ಯಾನ್ ತುಳು ವೀಡಿಯೋ ಪಾಡೊಂದುಲ್ಲೆ. ಬೊಕ್ಕ ಮಸ್ತ್ ಮಾಂತರಿಗೆ thanks. Okay, ಮಸ್ತ್ ಸಪೋರ್ಟ್ ಮಂತೊಂದುಲ್ಲರು. ಪ್ಲಸ್ ಎನ್ನ ಚಾನಲ್ ಅನ್ಫಾರ್ಚುನೇಟ್ಲಿ ಡಿಲೀಟ್ ಆಂಡ್. ಓಕೆ, ಅವೆಕ್ ವಾಪಸ್ ಸಬ್ಸ್ಕ್ರೈಬ್ ಮಂತದು ಎಂಕ್ ನಿಕ್ಲೆನ ಪ್ರೀತಿನ ತೋಜಾವೊಂದುಲ್ಲರು. ಸೊ ಮಸ್ತ್ thanks, ಓಕೆನಾ? ಮಾಂತರಿಗ್ಲ ಮಸ್ತ್ thanks. ನಿಕ್ಲೆ ಏರು ಪೂರ ಸಬ್ಸ್ಕ್ರೈಬ್ ಮಂತಾರೆ. ಸೊ ಪ್ಲೀಸ್ ಕಮೆಂಟೆಡ್ ಹಾಯ್ ಮೆಸೇಜ್ ಮನ್ಪ್ಲೆ. ಅಪ್ಪಗೆ ಎಂಕ್ ನಿಕ್ಲೆಗ್ ಒಂಜಿ thanks ಪನೊಲಿ, ಓಕೆನಾ? ಪರ್ಸ್ನಲ್ ಅದು ಅವೆಟ್ ಕಮೆಂಟೆಡ್ ನಿಕ್ಲೆಗ್ thanks ಪನೊಲಿ. ಸೊ ಐಕೋಸ್ಕರ ಪ್ಲೀಸ್ ಏರು ಪೂರ ಸಬ್ಸ್ಕ್ರೈಬ್ ಮಂತಾರೆ ಒಂಜಿ ಹಾಯ್ ಮೆಸೇಜ್ ಮನ್ಪ್ಲೆ, ಓಕೆನಾ? ಏನೋ ನೆಕ್ಸ್ಟ್ ವೀಡಿಯೋ ಪಂಡ ಈ ವಿಡಿಯೋ ಏತೊಟ್ಟು ತೂಪರೆ ಹಾಯ್ ಮೆಸೇಜ್ ಮನ್ಪ್ಲೆ ಆ್ಯಂಡ್ thanks ಮನ್ಪೆ ನಿಕ್ಲೆ ಮಾಂತರಿಗ್ಲ ಮಸ್ತ್ thanks. ನಿಕ್ಲ ಒಂಜಿ ಸಬ್ಸ್ಕ್ರೈಬ್ ಮಸ್ತ್ ಎಂಕ್ ಸಪೋರ್ಟ್ ಮನ್ಪುಂಡು, ಓಕೆ, ಮೋಟಿವೇಟ್ ಮನ್ಪುಂಡು ಏನಾನು. ಹಾಯ್, ನಂಗೆ ಮಸ್ತ್ ಇಷ್ಟ ಈ ಕಂಡ ಬೊಕ್ಕ ಮುಲ್ಪದ ವ್ಯೂ ಪೂರ. ಬಟ್ ಬೇಲೆ ಮನ್ಪದ ಇಷ್ಟ ಇಜ್ಜಿ ಕಂಡಡ್ ಇಷ್ಟ ಹಜ್ಜಿಲ್ಲ ಪೋಣ ಮನ್ಪೇನ. ಎಂಕ್ಲ ಇಲ್ಲಲ್ದ ತೋಟಗ ಮಾತ್ರ ನಾನು ಪೋತಿಜ್ಜಿ ನೇಟ. ನೆಕ್ಸ್ಟ್ ವೀಡಿಯೋ ಮನ್ಪನಾಗ ತಿಕ್ಕು ನಿಕ್ಲೆ ಎಂಕ್ಲ ತೋಟಡ್. ಎಂಕ್ಲ ತೋಟ ಅಲ್ಪ ಉಂಡು ಅಂಚ ಸೈಡ್ ಬಾಯ್. ತುಲೆ ಗೈಸ್, ಎಂಚೊಂಡು ವೆದರ್ ಇಲ್ಲದೆ ಎಂಚೊಂಡು. ಸೊ ಯಾನೊಂಜಿ
ಆಫೀಸ್ ಇಲ್ಲಗ್ ಬತ್ತೆ ಬಯ್ಯಗ್. ಸೊ ಅಮ್ಮ ಅಲ್ಲಿ ಮಿತ್ ಮಲ್ಪ ಮಿತ್ತಿತ್ತೇರು. ಸೊ ಡ್ರೆಸ್ ಚೇಂಜ್ ಮಂತಾಡೆ ಪೋಯೆ.
ಅತ್ತ ಒಂದು ದೆಪ್ಪಲೆ ಕಡೆನ ಕುತ್ತಾರ ಪುನತ ಉಂದೆ ಉಂದೆದ ಕಡೆನು ಆ ಉಂಡು ಉಂಡಮ್ಮ. ಅತ್ತುಂದೆ ದೆಪ್ಪಲೆ ಉಂದೆ ನಡ್ಲೆ ಎಂದ್. ತುಲೆ ಗೈಸ್, ಏತ್ ಮಲ್ಲ ಪೆಂಗಲಕಾಯಿ. ಅವು ಕ್ಯಾಮರಾಡ್ ಗೊತ್ತಾವೊಂದಿಜ್ಜಿ, ಬಟ್ ಮಲ್ಲ ಪೆಂಗಲಕಾಯಿ. ಒಂಜಿಲ ಇಜ್ಜಿ. ಹಾ, ಅದೇ ಅಂಚದಕ್ಕನ. ಗೈಸ್, ಬರ್ಸ ಬತ್ತಂಡು. ಸೊ ನಮ್ಮ ಬಲಿಪುಗ ಕೊಡಲಿ ಹೆಚ್ಚು. ನನ್ನ ಅಮ್ಮ ನೋಡಿ ಇಲ್ಲಿ ಎಂತ ಮಾಡಿದೆ ಅಂತ. ಅಮ್ಮ, ಇದ್ರ ಹೆಸರು ಅಮ್ಮು. ಇದು ನನ್ನ ಮುತ್ತು ಜೀವ, ನನ್ನ ಅಕ್ಕನ ಮಗ. ಪಂಡ ನನ್ನ ಅಕ್ಕನ ಮಗೆ ಉಲ್ಲೆ ಜೀವ ಅಂದು. ಆಯನ ರಡ್ಡ್ ಪೆತ್ತ ಒಂದು. ಆಗ ಪೆತ್ತಲ್ ಪಂಡ ಮಸ್ತ್ ಇಷ್ಟ. ಇನ್ನೇನಾರು ಬತ್ತದ ಚಿಯಮ್ಮ ಒಮ್ಮೆ ಮುಟ್ಟಿ ಹೋಗ್ತೇನೆ ಅಂತ ಬಂತು.
ಈ ವ್ಲಾಗ್ನ ಇದೆ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ಡೇ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೇನೆ ಆಫೀಸಿಗೆ ಹೊರಡುವಾಗ.
Hi guys, hello. Okay, ಯಾನ್ ಆಫೀಸ್ಗೆ ಪಿದಡೊಂದುಲ್ಲೆ. ಸೊ ಇನಿತ್ತ ಲಾಗ್ ವಿಷಯದಾದ ಪಂಡ ಎಂಕ್ಲೆ ಇನಿ ಸಾರಿ ತುತ್ತರ. ಸೊ ತುಲೆ ಅವು ಕವರ್ ಮನ್ಪರ ಆವೊಂದಿಜ್ಜಿ. ದಾಯೆಗ್ ಸಾರಿ ಪಂಡ ಇನಿ ಆಫೀಸ್ಡ್ ಒಂಜಿ ಎಲ್ಯ ಫಂಕ್ಷನ್ ಉಂಡು. ಅಂಚ ಸಾರಿ ತುತ್ತರ ಉಂಡು ಎಂಕ್. ಐಟ್ ಒಂಜಿ ಎಲ್ಯ ಪ್ರೋಗ್ರಾಮ್ ಉಂಡು. ಸೊ ಅವೆಕೋಸ್ಕರ ಎಂಕ್ಲೆಗ್ ಸಾರಿ ಪಂಡ ಎಂಕ್ ಮಾತ್ರ, ಎಂಕ್ ರಡ್ಡ್ ಜನಕ್ ಮೋಸ್ಟ್ಲಿ. ಅಂಚ ನೀನು ಸಾರಿ ಪಾಡ್ದೆ ಖುಷಿದಾಲೆಜ್ಜಿ. ಬರ್ಸಾತ ಸಾರಿ ತುತ್ತೊಂದು ಆಪುಜಿ, ಬಂಗ ಆಪುಂಡು. ಸೊ ಐಕ್ಕೋಸ್ಕರ ಒಂಥರ ಸಿಂಪಲ್ saree, ಓಕೆನಾ? ಸಿಂಪಲ್ saree ಪಾಡ್ದೆ. ಅತುಲೆ ಮಿತ್ತ ಮುಟ್ಟ ಕವರ್ ಒಂದಿಜ್ಜಿ. ಓಕೆ, ಸಿಂಪಲ್ saree ಪಾಡ್ದೆ. ಜೆ ಪೋಣಿ ಪಾಡ್ದೆ. ಓಕೆ, ಸಿಂಪಲ್ ಅದು ಪೋಣಿ ಪಾಡ್ದೆ. ಎಂಕ್ ಆಪುಜಿ ಜಾಸ್ತಿ ಏನು ಮಂತೊಂದು ಪೋಂಡ. ಇಯರಿಂಗ್ಸ್ ಒಂಜಿ ಚೇಂಜ್ ಮಂತೆ. ಬೊಕ್ಕ ಡೈಲಿ ಮಾಮೂಲಿ ಎಂಚ ಅಂಚನೆ. ಬೊಕ್ಕ ನೆಕ್ಸ್ಟ್ ವ್ಲಾಗ್ ಏನು ಇನಿ ವೀಡಿಯೋಸ್ ಪಾಡ್ರ ಆವೊಂದಿಜ್ಜಿ ನಾಡ್ದು. ಸೊ ನೇಪ ಪಾಡುವ ಎಂಕ್ಲ ಗೊತ್ತಿಜ್ಜಿ. ಒಂದು ಇನಿ ಓಕೆ, ಒಂದು ಶನಿವಾರ ಮಂತ ನಂಚಿತ್ತ ವೀಡಿಯೋ ಒಂದು. ಸೊ ನೆಕ್ಸ್ಟ್ ಗೊತ್ತಿಜ್ಜಿ ಯಾನ್ ಪಾಡುವೆ ಏಪ ವೀಡಿಯೋಸ್ ಪಾಡುವೆ ಅಂದು. ನಾನು ವೇಟ್ ಮಂತೊಂದು ಎಂಕ್ಲ ಆಫೀಸ್ ತಕ್ಲ ಬರ್ಪುಂಡು ವೆಹಿಕಲ್, ಐಕೋಸ್ಕರ ಆಫೀಸ್ ದಾರ್ ಪೋಪೆರ್ ನೆಟ್ಟೇನೆ. ಒಂದು ಎಂಕಲ್ನ ಇಲ್ಲದ ಎದುರು ಒಂಜಿ ಅಂಕಲ್ ಉಲ್ಲೆರ್, ಇಜ್ಜೆರ್ ಇಜ್ಜಿಂಡ ಆರೆಡ ಒಂಜಿ ಲೆತ್ತದ ಪಾತೆರ್ದೊಲಿ. ಶೆಟ್ರ್ ಶೆಟ್ರ್ ಅಂಕಲ್ ಉಲ್ಲೆರ್, ಆರ್ ಇಜ್ಜೆರ್. ಎನ್ನ ಆಫೀಸ್ ದಾರ್ ಬರೊಂದುಲ್ಲೆರ್ ತೋಜವೆ. ಬಟ್ ಅಕ್ಲ್ನೊಟ್ಟಿಗೆ ಯಾನ್ ಪೋಂದಿಜ್ಜಿ, ಓಕೆನಾ? ಪೋಲೆ ಅಂದ್ ದಿನೇಶ್ನೊಟ್ಟಿಗೆ. ನಂಗೆ ಗೊತ್ತಾಂಡ ಆರೇ ಬರ್ಪುನ ಆರೇನವರ ವೀಡಿಯೋ ತೋಜಾವೊಡೊಂದು ಆಸೆ ಇತ್ತು ನಿಂಗೆ. ಆರು ಎನ್ನ ಆಫೀಸ್ದಾರು ಪ್ರದೀಪ್, ನನ್ನ ನೆಕ್ಸ್ಟ್ ಬರ್ಪುನಾರು ದಿನೇಶ್. ಸೊ ಆರೆಲ್ಲ ತೋಜವರ ಆಪುನ ತುಕ್ಕ ಆರ್ನೊಟ್ಟಿಗೆ ನಾನು ಪೋಪುನ ತೋಜವೆ. ಮುರಣಿ ಎನ್ನ ಫ್ರೆಂಡ್ ಅನುಷ ಬತ್ತಿತ್ತಲತ ಅಲ್ಲ ಮಾಮು ತೋಜಾಡ್ ಬಂತಲ್ಲ ಅನು. ಏತ್ ಪೊರ್ತು ವೇಟ್ ಮನ್ಪೊಡು ಗೈಸ್ ದಿನೇಶ್ಗ್. ಆರು ಮಸ್ತ್ ಒಂಥರ ಪಾಪ ಗೊತ್ತಂಡ, ಸೆನ್ಸಿಟಿವ್ ಪರ್ಸನ್, ಒಂಥರ ಪಾತೆರ್ನ ಪೂರ ಒಂಥರ ಹಾರ್ಡ್ನೆಸ್ ಇಜ್ಜಿ, ಹರ್ಟ್ ಆಪುಜಿ ಒರಿಯಾಗ. ಅಂಚ ಒಂಥರ ಮನಸ್ಸಿಗೆ ಬೇನೆ ಆವಂದಿಲೆಕ ಮಸ್ತ್ ಸ್ಮೂತ್ ಆದ್ ಪಾತೆರ್. ಮಸ್ತ್ ಇಷ್ಟ ಆರ್ನ ಕ್ಯಾರೆಕ್ಟರ್. ಬೊಕ್ಕ ಬತ್ತೆರ್, ಓಕೆ ಇತ್ತೆ ಬತ್ತೆರ್ ಆರು ಬರೊಂದುಲ್ಲೆರ್.
ರೀಸೆಂಟ್ಲಿ ಆರ್ನ birthday, so advance wish you happy birthday. But ಈ ವಿಡಿಯೋ ಪಾಡ್ನಾಗ ಆರ್ನ ಬರ್ಡೇ ಮುಗಿದಿಪ್ಪು. ಸೊ ಮಾಂತೆರ್ಲ ವಿಶ್ ಮನ್ಪ್ಲೆ ಹ್ಯಾಪಿ ಬರ್ಡೇ ಅನ್ನ.
ಅಲ್ಲಿ ಬತ್ತೆರ್ ತುಲಿ ಆರಿ. ಇರೇನು ವಿಡಿಯೋ ತೋಜಾಡತ್ ಇರೆಂಚಿನ ಫುಲ್ ಕವರ್ ಬಂತದಾರು ತುಲೆ ಮೇರೆ ದಿನೇಶ್. ಓಕೆ ಗೈಸ್, ಯಾಂ ಪಿದಡೋದಲ್ಲೇ, ಬಾಯ್.
ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಟಾಟಾ, ಬಾಯ್.